What is yoga? So, and I would like to say thank you for sir like coming here and instructing them for to perform the yoga. And this is yoga is one thing which you have to practice in your daily life. Okay, so in fact I said many times in the classes also, meditation which heals you. Okay, so yoga and meditation is the best exercises to perform to keep your mind calm, relaxed, and you can have mentally well. Okay, thank you so much. And from the management, I would like to thank you, sir, for coming and instructing us once again. Thank you so much. And everyone, happy International Yoga Day. Thank you.
ಸಂಗಮ ಈ ತರ ಹಂಚ್ಕೊಳ್ಳಿ, ಪ್ರಯತ್ನ ಮಾಡಿ. ನೇಚರ್ ಲವ್ ಮಾಡೋರು ನಾವು ಟ್ರೀ ಪ್ಲಾಂಟೇಶನ್ ಮಾಡ್ತೀವಿ, ಎನ್ವೈರ್ಮೆಂಟ್ ಡೇ ಮಾಡ್ತೀವಿ. ಸೊ ನಮ್ಮ ಮಕ್ಳು ಏನ್ ಮಾಡ್ಬೇಕು, ಎವ್ರಿ ಬರ್ಡೇ ಒಂದು ಟ್ರೀ ಖರೀದಿ ಮಾಡಿ, ಒಂದು ಪ್ಲಾಂಟ್ ಖರೀದಿ ಮಾಡಿ, ನಿಮ್ಮ ಹತ್ರ ಮನೆ ಹತ್ರ ಆಗ್ಲಿ what ever ಎಲ್ಲಾದ್ರೂ ಒಂದು ಪ್ಲಾಂಟೇಶನ್ ಮಾಡ್ತಾ ಬಂದ್ರೆ ನೀವು 7 ಏಜ್ಗೆ 10 ಆದಂಗೆಲ್ಲ 10 ಗಿಡ ನೀವು ಹಚ್ಚಂಗ ಆಗ್ತದೆ. 20 ಇಯರ್ಸ್ ಆದ್ರೆ 20 ಗಿಡ ಪ್ಲಾಂಟೇಶನ್ ಮಾಡ್ತದೆ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ 100 ಮಕ್ಳಿದ್ದೀರಿ, 100 ಜನ ಪ್ರತಿ ವರ್ಷ ಒಬ್ಬೊಬ್ರು ಒಂದು ಬರ್ಡೇ ಒಂದು ಗಿಡ ಹಚ್ಚಿದ್ರೆ 100 ಟ್ರೀಸ್ ಅದು. ಸೊ 5 ಇಯರ್ಸ್ಗೆ 500 ಟ್ರೀ ನೀವು ಹಚ್ಚಿದಂಗೆ ಇದು ಎನ್ವೈರ್ಮೆಂಟ್ ಗೆ ಸಪೋರ್ಟ್ ಆಗ್ತದೆ. ಇದು ಮೈಂಡಲ್ಲಿ ಇಟ್ಕೊಂಡು ಎವ್ರಿ ಬರ್ಡೇಗೆ ಎಲ್ಲಾ ಮಕ್ಕಳು ಪೇರೆಂಟ್ಸ್ ಗೆ ಬಟ್ಟೆ ತರ್ತೀವಿ, ಕೇಕ್ ತರ್ತೀವಿ, ಎಲ್ಲ ಮಾಡಿ ಜೊತೆಗೆ ಒಂದು ಸಣ್ಣ ಪ್ಲಾಂಟ್ ತಗೊಂಡು ಪ್ಲಾಂಟೇಶನ್ ಮಾಡ್ಬೇಕು. Thank you. ನಮ್ಮ ಸ್ಕೂಲ್ ಕಮಿಟಿ ಮೇಡಮ್ ಸರ್ ಅವರು ಒಬ್ರು ಯೋಗ ಮಾಸ್ಟರ್ ಕರೆಸಿದ್ರು, ಯೋಗ ಡೇ ಸೆಲೆಬ್ರೇಷನ್ ಮಾಡಿದೀವಿ. ಆ ಸರ್ ಮನೆಗೆ ಮೆಸೇಜ್ ಕೊಟ್ಟಿದಾರ ಅಂತ ಹೇಳಿ ಒಂದೇ ಪ್ರಾಣಾಯಾಮ ಎಲ್ಲರೂ ನೋಡಿ, ಫಸ್ಟ್ ಕೇಳಿ ಎಲ್ಲರೂ. ಆ ಪ್ರಾಣಾಯಾಮದ ಹೆಸರು ತಲೆನೋವು ಕಡಿಮೆ ಮಾಡ್ಲಿಕ್ಕೆ, BP ಕಡಿಮೆ ಮಾಡ್ಲಿಕ್ಕೆ, ಮನೆಯಲ್ಲಿ ಸಿಟ್ಟಾಗ್ತಾರಲ್ಲ, ಜಗಳ ಮಾಡ್ತಾರಲ್ಲ ಮಮ್ಮಿ ಪಪ್ಪ ಪೇರೆಂಟ್ಸ್ ಜೊತೆಗೆ ಆಗ್ತದಲ್ಲ, ಕೇಳ ಜಗಳ ಮಾಡೋದು. ಓಕೆ, ಜಗಳ ಬಿಟ್ಬಿಡಿ, ನಿಮ್ಮನ್ನ ಬೈತಾರಲ್ಲ, ಪನಿಷ್ ಮಾಡ್ತಾರ ಪೇರೆಂಟ್ಸ್, ಪನಿಷ್ ಮಾಡ್ಬಾರ್ದು, ಇದು ಮಾಡಿಸ್ಬೇಕು. ಏನ್ ಹೇಳ್ಬೇಕು? ಬಲಮಳ್ಳೆ ಬಂದ್ ಮಾಡ್ಬೇಕು, ಎಡಗಡೆ ಇನ್ಹೇಲ್, ಎಡಗಡೆನೆ ಎಕ್ಸೇಲ್. ಈ ಪ್ರಾಣಾಯಾಮ special from parents, special from your parents. ಬಲಗಡೆ ರೈಟ್ ನಾಸಲ್ ಬಂದ್ ಮಾಡಿ, left inhale, left exhale, left inhale, left exhale. ಪುನಃ Right side close, left inhale, left exhale, left only, left inhale, left exhale. ಈ ಪ್ರಾಣಾಯಾಮ ನಿಮ್ಮ ಪಪ್ಪ ಮಮ್ಮಿಗೆ ಪೇರೆಂಟ್ಸ್ ಎಲ್ಲರಿಗೂ ಇದೊಂದು ಹೇಳ್ಬೇಕು. ಈ ತರ ಲೆಫ್ಟ್ ಇನ್ಹೇಲ್ ಎಕ್ಸೇಲ್ ಮಾಡೋದ್ರಿಂದ ತಲೆನೋವು, ತಲೆ ಚಕ್ರ, BP ಕಡಿಮೆ ಆಗ್ತದ. ಓಕೆ, ನೀವೇನ್ ಮಾಡೋದ್ ಬೇಕಾಗಿಲ್ಲ, ನಿಮಗೆ ಬೇರೆ ಮಾಡ್ತೀನಿ. ಪೇರೆಂಟ್ಸ್ ಏನ್ ಹೇಳ್ಬೇಕು? ಬಲ ಮಳೆ ಬಂದ್ ಮಾಡಿ, ಎಡಗಡೆ ಉಸಿರು ತುಂಬಿ ಎಡಗಡೆ ಬಿಡಬೇಕು. ಟೀಚರ್ಸ್ ಆಲ್ಸೋ, ಟೀಚರ್ಸ್ ಮಿಸ್ ಏನಿದ್ದೀರ, ಯಾವಾಗಾದ್ರೂ ನಿಮ್ಗೆ ಕ್ಲಾಸ್ ಅಲ್ಲಿ ಏನಾದ್ರೂ ನೀರು ತೊಂದ್ರೆ, ಮನೆಯಲ್ಲಿ ಟೆನ್ಷನ್, ವರ್ಕ್ ಟೆನ್ಷನ್ ಇಂದ ಈ ಮಕ್ಕಳಿಗೆ ಕೂಗಿ ಮಾತಾಡಿ ಸ್ವಲ್ಪ ಏನಾದ್ರು ಸ್ವಲ್ಪ ತಲೆ ಬಂತು ಬೇಜಾರಾತಂದ್ರೆ ನಿಮ್ ರೆಸ್ಟ್ ರೂಮ್ ಅಲ್ಲಿ, ರೆಸ್ಟ್ ಸೈಡ್ ಪಕ್ಕಕ್ಕೆ ಎಕ್ಸ್ಟ್ರಾ ರೂಮ್ ಅಲ್ಲಿ ಕೂತು ಒಂದೇ ನಿಮಿಷ ಚೇರ್ ಮೇಲೆ ಕೂತು deep inhale, deep exhale, deep inhale, deep exhale, just 2-3 ನಿಮಿಷ ಮಾಡಿ. ಆ ವಿತಿನ್ 2 or 3 minutes ನಿಮ್ ಲೈಟ್ ಹೆಡ್ಏಕ್ ಕಡಿಮೆ ಆಗ್ತದೆ ವಿತೌಟ್ ಮೆಡಿಸಿನ್, 100%. ಆ ರೀತಿ ಇದೆ. ನೀವೆಲ್ಲ ರೂಢಿ ಮಾಡ್ಕೊಳ್ಳಿ. ಎಲ್ಲ ಹೇಳ್ತೀರಾ ಮನೆಯಲ್ಲಿ? Yoga day special gift of Saint Paul school ಕಡೆಯಿಂದ ಏನು ಮನೆಗೆ ಅಂದ್ರೆ left side inhale, left exhale, right close ಮಾಡಿ ಮಾಡ್ಬೇಕಂತ ಹೇಳ್ಬೇಕು. ಹೇಳ್ತೀರಾ? ಹೇಳ್ತೀರಾ ಇಲ್ಲ ಅರ್ಧ? Okay, thank you. ನೀವೆಲ್ಲ ಏನ್
ಯೋಗ ದಿನಾಚರಣೆಯನ್ನು ನಮ್ಮ ಸಂಸ್ಥೆಯಲ್ಲಿ ಆಚರಣೆ ಮಾಡಿದ್ದೀವಿ. ಈ ಯೋಗ ದಿನಾಚರಣೆಯ ಅಂಗವಾಗಿ ಗೌರವಪೂರ್ವಕವಾಗಿ ಬಂದಿರತಕ್ಕಂಥ ಶ್ರೀ ಸಚಿವ ಸರ್ ಅವರಿಗೂ ನಾವು ನಮ್ಮ ಸಂಸ್ಥೆಯಿಂದ, ನಮ್ಮ ವಿದ್ಯಾರ್ಥಿಗಳ ಕಡೆಯಿಂದ, ಪ್ರಾಚಾರ್ಯರ ಕಡೆಯಿಂದ ನಾವು ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಪ್ರಾಚಾರ್ಯರು ಶ್ರೀಮತಿ ಶ್ರುತಿ ಮೇಡಮ್ ಅವರು ಒಂದು ಎರಡು ಮಾತಾಡ್ತಾರೆ ಅಂತ.
ಮಾಡುವ? ಎಲ್ಲರೂ ಪ್ರಾಕ್ಟೀಸ್ ಮೂಡ್ ಮಾಡುವ. ಬಲಗೈ ಮೂಗಿನ ಕೆಳಗೆ ಇಟ್ಕೊಳ್ಳಿ, ಎಡಗೈ ಹೊಟ್ಟೆ ಮೇಲೆ. ಕೌಂಟ್ ಮಾಡ್ತೀನಿ, 10 ಟೈಮ್ ಮಾಡುವ ಈಗ. 1 2, ಉಸಿರು ತುಂಬಂಗಿಲ್ಲ, ಬಾಯಿ ಮುಚ್ಚಿರ್ಬೇಕು, ಮೂಗಿನ ಬರೀ ಎಕ್ಸೇಲ್ ಮಾಡ್ಬೇಕು, ಉಸಿರು ಹೊರ ಹಾಕ್ಬೇಕು. 3 4 5 6 7 8 9 10. ಇಲ್ಲಿ ಉಸಿರು ತುಂಬದೇ ಇಲ್ಲ, ಬರೀ ಹೊರಗೆ ಜಾರಿಸ್ಬೇಕು. ಓಕೆ, ಉಸಿರು ತುಂಬಲ್ಲ, ಸುಮ್ಮನೆ ಜಾರಿಸ್ಬೇಕು. ದೇಹ ಮೂವ್ಮೆಂಟ್ ಮಾಡುವಾಗಿಲ್ಲ, ನೇರ ಕೂಡ್ಬೇಕು. ಉಸಿರು ಮೈಕ್ ಇದ್ದ ಪಕ್ಷದಲ್ಲಿ ಸೌಂಡ್ ಬರ್ತಾ ಇದೆ. ಉಸಿರಿನ ಸೌಂಡ್ ಬಾರದ ಹಾಗೆ ಸರಳವಾಗಿ ಉಸಿರು ಜಾರಿಸ್ಬೇಕು. 4 to 5 time deep inhale exhale ಮಾಡಿ ಕ್ಲಾಸ್ ಮಾಡಿದ್ರೆ ಮಕ್ಕಳು ಧ್ಯಾನ ಏನೆಲ್ಲ ಹೊರಗಿದ್ದು ನಮ್ಮ ಟೀಚರ್ ನಮ್ಮ ಗುರುಗಳು ಮುಂದೆ ಇದ್ದಾರೆ ಅಂತ ಹೇಳಿ ಅಭ್ಯಾಸ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಇದು not a yoga is a science, ಯೋಗ ವಿಜ್ಞಾನ. ಯಾವ ದಿನ ನಾವು ಯೋಗ ಪ್ರಾಣಾಯಾಮ ಮಾಡ್ತೀವಿ ಆ ದಿನನೇ ರಿಸಲ್ಟ್ ಬರ್ತದೆ. ಅದು ಯೋಗ. ಮೆಡಿಸಿನ್ ತರ ಅಲ್ಲ, meditation yoga first, solution next. ಆ ರೀತಿ ದಿನನಿತ್ಯ ಟೀಚರ್ಸ್ ಸಹ ಪೇರೆಂಟ್ಸ್ ಇದನ್ನ ಅನುಕೂಲ ಮಾಡ್ಕೋಬೇಕು. ನೆಕ್ಸ್ಟ್ ಪ್ರಾಣಾಯಾಮ ಕಪಾಲಭಾತಿ, ಹೊಟ್ಟೆ ಭಾಗಕ್ಕೆ ವ್ಯಾಯಾಮ. ಇದೇನ್ ಮಾಡ್ಬೇಕು? ಮೂರ್ನಾಲ್ಕು ಬಾಟಲ್ ಕ್ಯಾರಿ ಮಾಡಿ ಮತ್ತೆ ಮನೆಗೆ ಹೋಗ್ತೀವಿ ಅಂದಿರಾ? ಅದೇ ಪುಟ್ಟ ಗರ್ಲ್ಸ್, ನೀವು ನೀರು ವಸ್ತು ಕುಡಿಬೇಕು, ಬಾಟಲ್ ಖಾಲಿ ಮಾಡಬೇಕು, ಮತ್ತೆ ವ್ಯಾಯಾಮಗಳೇ ನೀರು ತುಂಬಿಸ್ಕೋಬೇಕು. Okay, right. ಇನ್ಮೇಲೆ ಚಾಕ್ಲೇಟ್ ಕ್ಯಾರಿ ಮಾಡುವಾಗಿಲ್ಲ, ಫ್ರೂಟ್ಸ್ ಕ್ಯಾರಿ ಮಾಡಬೇಕು. ರೈಟ್. ಈಗ ಮಾಡುವ ಪ್ರಾಣಾಯಾಮಗಳು. ನೇರ ಕೂತ್ಕೊಳ್ಳಿ. ಸುಖಾಸನ. ಹೀಗೆ ಕೂತ್ರೆ ಸುಖವಾದ ಆಸನ, ಸುಖವಾಗಿ ಕೂಡೋದು. ಇದನ್ನ ಬಲಗಾಲ್ ಮೇಲೆ ಹಾಕೊಂಡ್ರೆ ಸಿದ್ಧವಾದ ಆಸನ, ಸಿದ್ಧಾಸನ. ಯಾರು ಸಿದ್ಧ ಇದ್ರ ಇಲ್ಲಿ? ಇರ್ಲಿ ಇಲ್ಲಿ ಪರವಾಗಿಲ್ಲ. ಸರಿ ಇದಾರ ಸಿದ್ದೇಶ್ ಸರ್. ಇಲ್ಲಿ ವಿಶೇಷ ಏನಂದ್ರೆ ಸಿದ್ಧವಾಗಿರ್ಬೇಕು, ರೆಡಿ ಫಾರ್ it. ಅವ್ರು ಹೇಳೋದೇ, ನಾನು ಸಿದ್ಧವನಾಗಿದ್ದೀನಿ, ನೀವು ಸಿದ್ಧರಾಗಿ ಓದಿ ನಿಮ್ ಫ್ಯೂಚರ್ನ ಒಳ್ಳೇದ್ ಮಾಡ್ಲಿ ಅಂತ ನಮ್ಮ ಗುಡ್ ನೇಮ್ ಅದು. Okay, right. ಎರಡು ಕೈಗಳು ಧ್ಯಾನ ಮುದ್ರೆಯಲ್ಲಿ. Peace of mind, memory power ಬೆಳಲಿಕ್ಕೆ ಉಪಯುಕ್ತವಾದ ಪ್ರಾಣಾಯಾಮ ಭಸ್ತ್ರಿಕಾ ಪ್ರಾಣಾಯಾಮ. 3-4 ಸೆಕೆಂಡ್ ತುಂಬಬೇಕು ಈ ತರ, ಒಂದೆರಡು ಸೆಕೆಂಡ್ ಹೋಲ್ಡ್ ಮಾಡಬೇಕು, ಮತ್ತೆ 3-4 ಸೆಕೆಂಡ್ ಬಿಡಬೇಕು. ಎಲ್ಲರಿಗೂ ಅರ್ಥ ಆಗ್ತಿದೆಯಲ್ಲ? Take a deep breath, 2 second hold and exhale. ನಿಧಾನಕ್ಕೆ ಉಸಿರು ತುಂಬಬೇಕು, ನಿಧಾನಕ್ಕೆ ಬಿಡಬೇಕು. ಒಂದು ನಿಮಿಷ ಕಣ್ಣು ಬಿಚ್ಚಿ ಅಭ್ಯಾಸ ಮಾಡಿ, ಹೊಸದಾಗಿದ್ದೀರಿ. ನೆಕ್ಸ್ಟ್ ಲಾಸ್ಟ್ 2 ಮಿನಿಟ್ ಕಣ್ಣು ಮುಚ್ಚುವ. Deep inhale, deep exhale. Skin glow ಆಗ್ತದೆ ಯಂಗ್ ಎನರ್ಜೆಟಿಕ್ ಇದ್ದವರಿಗೆ. ಮೊಡವೆಗಳು ಕಡಿಮೆ ಆಗ್ತವೆ, ಹೇರ್ ಫಾಲ್ ಕಡಿಮೆ ಆಗ್ತದೆ. ಬಿಸಿ ಗಾಳಿ ದೇಹದಿಂದ ಹೊರ ಹೋಗಿ ಶುದ್ಧ ಗಾಳಿ ದೇಹ ಸೇರೋದ್ರಿಂದ hair fall, dandruff, pimple issue solve ಆಗ್ತದೆ. ಅಷ್ಟೇ ನಿಧಾನ ಹೊರ ಹಾಕ್ಬೇಕು. ಪರಿಶುದ್ಧವಾದ ಗಾಳಿ ದೇಹ ಸೇರ್ತಾ ಇದೆ. ದೇಹದ ಕಶ್ಮಲ ವಿಕಾರಗಳು ಬಿಸಿ ಗಾಳಿ ರೂಪದಲ್ಲಿ ಹೊರ ಹಾಕ್ತಾ ಇದ್ದೀವಿ.
Last 1 minute. Deep inhale, exhale. ಅದ್ಭುತವಾದ ಶಕ್ತಿ ಭಸ್ತ್ರಿಕಾ ಪ್ರಾಣಾಯಾಮಕ್ಕೆ. ಚಿಕ್ಕ ಮಕ್ಕಳು ದಿನಕ್ಕೆ ಒಂದೆರಡು ನಿಮಿಷ ಅಭ್ಯಾಸ ಮಾಡಬೇಕು. ಮನೆಯಲ್ಲಿ ಅಭ್ಯಾಸ ಮಾಡಿ ಬಹಳ ಒಳ್ಳೆಯದು. ಬಿಫೋರ್ ಹೋಮ್ವರ್ಕ್, ನೀವು ಹೋಮ್ವರ್ಕ್ ಮಾಡ್ಬೇಕಾದ್ರೆ ಬುಕ್ಸ್ ಬ್ಯಾಗ್ ನಿಮ್ದು ಕೆಳಗೆ ಕಣ್ಣು ಮುಚ್ಚಿ ಅಭ್ಯಾಸ ಮಾಡ್ತಾ ಕೇಳಬೇಕು. Close your eyes, close your eyes, deep inhale, exhale. ಮನೆಯಲ್ಲಿ ನೀವು ಹೋಮ್ವರ್ಕ್ ಮಾಡ್ಬೇಕಾದ್ರೆ, ವರ್ಕ್ ಮಾಡ್ಬೇಕಾದ್ರೆ ಬ್ಯಾಗ್ ತಗೊಂಡು ಕೂತು ಒಂದು 10-15 ಟೈಮ್ ಇನ್ಹೇಲ್ ಎಕ್ಸೇಲ್ ಮಾಡಿ. ನಿಮ್ಮ ದೇಹದೊಳಗಿನ ಬಿಸಿ ಗಾಳಿ ಎಷ್ಟು ಹೊರ ಹೋಗ್ತದ ಅಷ್ಟು ಮೈಂಡ್ ನಿಮ್ದು ಶಾರ್ಪ್ ಆಗ್ತಾ ಬರ್ತದೆ. ಮಿಸ್ ಹೇಳಿದ್ದಾಗಿರ್ಬೋದು, ಟೀಚರ್ ಮಾಸ್ಟರ್ ಸರ್ ಹೇಳಿರೋ ಸಬ್ಜೆಕ್ಟ್ ನೆನಪಾಗ್ತದೆ. ನಾವು ಯಾವ ತರ ವರ್ಕ್ ನ ಸಾಲ್ವ್ ಮಾಡ್ಬೇಕು, ಯಾವ ತರ ಸೊಲ್ಯೂಷನ್ ತೆಗಿಬೇಕಂತ ಹೇಳಿ ಮೈಂಡ್ ನಿಮ್ಗೆ ಸಪೋರ್ಟ್ ಮಾಡ್ತದ. Before study 5 to 10 time deep inhale, deep exhale, everyone, ಎಲ್ಲರೂ ಮಾಡ್ಬೇಕು. ಸುಮ್ಮನೆ ಬುಕ್ಕ ಕುಂತು ಓದಕ್ಕಿಂತ ಮುಂಚೆ ನಾಲ್ಕೈದು ಬಾರಿ ಉಸಿರಾಡಿದ್ರೆ ಬಿಸಿ ಗಾಳಿ ಹೊರ ಹೋದ ತಕ್ಷಣ ನಿಮ್ಮಲ್ಲಿ ಮೆಮೊರಿ ಪವರ್ ಹೆಚ್ಚಾಗ್ತಾ ಬರ್ತದೆ. ಎರಡು
ಇಮ್ಡ ಎತ್ತಬೇಕು. ಬಾವು ಏನಂತ ಗೊತ್ತಾಗಲ್ಲ, ಹೌದಲ್ಲ? ಸ್ಟ್ರಾಂಗ್ ಆಗ್ಬೇಕಂದ್ರೆ ಈ ತರ ಮಾಡಬೇಕು. ವಾಪಸ್ ಬನ್ನಿ ಒಂದ್ ಬಾರಿ. Cross your right leg, right feet, raise your shoulder. Powerful ಆಗಿರ್ಬೇಕು. Bend your right side. ಇಮ್ಡ ಎತ್ತಬೇಕು. ವಾಪಸ್ ಲೆಗ್ ಫ್ರೀ ಮಾಡ್ಕೊಳ್ಳಿ. ನಮ್ಮ ಭಾಗದಲ್ಲಿ ನ್ಯಾಷನಲ್ ವೈಸ್ ಶ್ರೀರಾಮ ಮಂದಿರ ಎಲ್ಲಿದೆ? ಅಯೋಧ್ಯೆ. ಸೊ ಟ್ರೆಡಿಷನಲ್ ಆಗಿ ಹೇಳ್ಬೇಕಂದ್ರೆ ಕಿಕ್ಕಿಂದ. ಓಕೆ, ಸೊ ಅದಕ್ಕಾಗಿ ಹನುಮಾನ್ ದಂಡ ಎರಡು ಮಾಡೋಣ. ಹೇಗ್ ಮಾಡ್ಬೇಕು ಹನುಮಾನ್ ದಂಡ ಅಂದ್ರೆ, ಸ್ಟೈಲ್ ನೋಡಿ. ಫಸ್ಟ್ ಎರಡು ಕೈ ಊರ್ತೀವಿ, ಎರಡು ಕಾಲು ಅಪ್ಲೈ. ಫಸ್ಟ್ ನೋಡಿ, ಲೆಗ್ ಲೆಫ್ಟ್ ನೀನ ಬೆಂಡ್ ಮಾಡ್ಬೇಕು. Left bend your left knee. ವಾಪಸ್ ಸಾಕು, ಇಷ್ಟೇ simple. Change, bend your right knee. ವಾಪಸ್ ಎಡೆ ಬಾರಿ ಮಾಡೋದು. Hand straight, bend your left knee. ವಾಪಸ್ bend your right knee.
ವಾಪಸ್ ರಿಲ್ಯಾಕ್ಸ್. ಸ್ವಲ್ಪ ಲೆಗ್ ಫ್ರೀ ಮಾಡ್ಕೊಳ್ಳಿ. ತ್ರಿಕೋನಾಸನ, ಟ್ರಯಾಂಗಲ್ ಪೋಸ್ ಆಯ್ತು. ಆನಂತರ ವೀರಭದ್ರಾಸನ. ನೆಕ್ಸ್ಟ್ ಬಂದ್ಬಿಟ್ಟು ಬಾಹುಬಲಿ ಆಸನ. ರೈಟ್. ನೋಡಿ, ಬಾಹುಬಲಿ ಅಂತಲೇ ನೆನಪಾಯ್ತಲ್ಲ, ಕಟ್ಟಪ್ಪ ಯಾರು? ಮಾಮ. ಬಾಹುಬಲಿ ಇವೆಲ್ಲ ಕ್ಯಾರೆಕ್ಟರ್ ನೆನಪಾಗ್ತಾವಲ್ಲ. ಸೊ ಬಾಹುಬಲಿ ಫಿಲ್ಮ್ ಬಂದ್ಬಿಟ್ಟು I think 5 to 7 years ಆಯ್ತು. ಓಕೆನಾ? ಬಾಹುಬಲಿ ಎಲ್ಲ ಕ್ಯಾರೆಕ್ಟರ್, ರಮ್ಯಾ ಕೃಷ್ಣ ಯಾರು, ಕಟ್ಟಪ್ಪ ಎಲ್ಲ ಗೊತ್ತಿದೆಯಲ್ಲ. ಸೊ ಸೇಮ್ ಥಿಂಗ್, ನೀವು ಯಾವ ತರ ಫಿಲಿಮ್ ನೆನಪಿಟ್ಕೊಳ್ತೀರೋ, try to understand, film character ನೆನಪಿಟ್ಕೊಳ್ತೀರೋ, ನಿಮ್ ಸರ್ ಅಥವಾ ಮಿಸ್ ಸ್ಟಡಿ ಮಾಡ್ಬೇಕಾದ್ರೆ ಪಾಠ ಮಾಡಕ್ ಏನ್ ಹೇಳ್ತಾರೆ ಅದನ್ನ ಅದೇ ತರ ನೆನ್ಪಿಟ್ಕೋಬೇಕು. ಆಗ್ಬೋದಾ ಇದು? ಆಗಲ್ಲ. ಕ್ಲಾಸಲ್ಲಿ ಟೀಚರ್ ಮಾಸ್ಟರ್ ಹೇಳ್ಕೊಟ್ಟೋ ಪಾಠನ ಸಬ್ಜೆಕ್ಟ್ ನ ಅಥವಾ ನೆನ್ಪಿಟ್ಕೊಂಡ್ರೆ ಹೇಗೆ ನಾವು ಯಾವ ಬಾಹುಬಲಿ ಜಸ್ಟ್ ಫಿಲ್ಮ್ ನೇಮ್ ಹೇಳ್ಕೊಳ್ಳೆ ಹೆಂಗೆ ನೀವು ಅದನ್ನ ಅಂತ ಯೂಸ್ ಮಾಡಿದ್ರಲ್ಲ, ಸೊ ಹಾಗೆ ಯಾವುದೇ ಒಂದು ವಿಷಯ ಇದ್ರೆ ಮೆಮೊರಿ ಬರ್ಬೇಕಾದ್ರೆ ಅದನ್ನ ಇನ್ವಾಲ್ವ್ ಆಗಿ ನೋಡ್ಬೇಕು. ನೀವು ಇನ್ವಾಲ್ವ್ ಆಗಿ ಅದನ್ನ day by day class attend ಮಾಡಿದ ಪಾಠನ ಹೇಗೆ ನೋಡಿದಿರಿ ಹಾಗೆ ನೆನ್ಪಿಟ್ಕೋಬೇಕು. 1-2 ಟೈಮ್ಸ್ ನೋಡಿದ್ರೆ ಪಿಕ್ಚರ್ ನೆನಪಿದೆ. ಡೈಲಿ 6 to 7 periods ಇರ್ತವೆ, ಆ ಪೀರಿಯಡ್ ನೆನ್ಪಿಟ್ಕೊಂಡು ಅಭ್ಯಾಸ ಮಾಡ್ಬೇಕು. Okay.
What is yoga? So, and I would like to say thank you for sir like coming here and instructing them for to perform the yoga. And yoga is one thing which you have to practice in your daily life. Okay, so in fact I said many times in the classes also, meditation which heals you. Okay, so yoga and meditation is the best exercises to perform to keep your mind calm, relaxed, and you can have mentally well. Okay, thank you so much. And from the management, I would like to thank you, sir, for coming and instructing us once again. Thank you so much. And everyone, happy International Yoga Day. Thank you.